ಹುಣ್ಣಿಮೆ ಪ್ರಯುಕ್ತವಾಗಿ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಾಲಯಕ್ಕೆ ಹರಿದು ಬಂದ ಜನಸಾಗರ. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಕೆಂಪಾಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕಾಟೇರಮ್ಮ ದೇವಾಲಯ.
ಅಲ್ಲೇ ಲಕ್ಷ್ಮೀ ಕುಬೇರ ಹೋಮ ನಡೀತದೆ. ಈ ಲಕ್ಷ್ಮೀ ಕುಬೇರ ಹೋಮದ ವಿಶೇಷತೆ ಏನಪ್ಪ ಅಂದ್ರೆ, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಮನೇಲಿ ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ, ಮನೇಲಿ ಸಾಲ ಬಾಧೆಗಳು, ಈ ದರಿದ್ರ, ಈ ತರ ಸಮಸ್ಯೆಗಳಿಗೆ ಈ ಒಂದು ಲಕ್ಷ್ಮೀ ಕುಬೇರ ಹೋಮಕ್ಕೆ ಭಾಗವಹಿಸೋದ್ರಿಂದ ಅವ್ರಿಗಿರೋಂಥ ಎಲ್ಲಾ ತರದ ಸಮಸ್ಯೆಗಳು, ದರಿದ್ರ, ಸಾಲಬಾಧೆ, ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ. ಅದ್ ಆ ಹೋಮ ಆದ್ಮೇಲೆ ತಾಯಿದು ವಾಗ್ದಾನ ಇರ್ತದೆ. ಆ ತಾಯಿದು ವಾಗ್ದಾನ ಯಾವ ಥರಪ್ಪ ಅಂದ್ರೆ, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕಮಿಟಿಯವರು ದೇವ್ರನ್ನ ಹೊರಲ್ಲ, ಭಕ್ತಾದಿಗಳು ಬಂದಂಥ ಭಕ್ತಾದಿಗಳೇ ಸಹಿತ ಹೊರೋದು. ಇಲ್ಲಿ ಅವ್ರ ಕೆಲಸ ಏನನ್ನ ಕೆಲಸ ಆಗುತ್ತೆ ಅನ್ನಂಗಿದ್ರೆ ತಾಯಿ ಬಲಭಾಗಕ್ಕೆ ವಾಗ್ದಾನ ಕೊಡ್ತಾಳೆ, ಇಲ್ಲ ಆಗಲ್ಲ ಅನ್ನಂದ್ರೆ ಎಡಭಾಗಕ್ಕೆ ವಾಗ್ದಾನ ಕೊಡ್ತಾಳೆ. ಅದೇ ರೀತಿ ಹೋಮ ಈ ಈ ವಾಗ್ದಾನ ಆದ್ಮೇಲೆ ಮೊರೆ ಉತ್ಸವ ಅಂತ ನಡೀತದೆ. ಇಲ್ಲಿ ಮೊರೆ ಉತ್ಸವ ಏನಕ್ಕಪ್ಪ ಮೊರೆ ಉತ್ಸವ ಮಾಡ್ತಾರೆ ಅಂದ್ರೆ, ಮನುಷ್ಯನಿಗಿರೋಂಥ ಒಂದು ಚರ್ಮ ರೋಗದ ಕಾಯಿಲೆ, ಆರೋಗ್ಯದ ಸಮ ಆರೋಗ್ಯದ ಸಮಸ್ಯೆಗಳು, ಈ ಸಂತಾನ ವಿಳಂಬ, ಮದುವೆ ವಿಳಂಬ, ಈ ತರ ಸಮಸ್ಯೆಗಳಿಗೆ ಆ ಒಂದು ಮೊರೆ ಉತ್ಸವದಲ್ಲಿ ಮೊರೆ ನೀರು ಹಾಕ್ಸ್ಕೊಂಡು ತಾಯಿನ ಅವ್ರ ಮೇಲಿಂದ ಹಾಯಿಸೋದ್ರಿಂದ ಅವ್ರಿಗಿರೋಂಥ ಎಲ್ಲಾ ತರದ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಕಾಟೇರಮ್ಮ ದೇವಾಲಯಕ್ಕೆ ವಿವಿಧ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಹರಿದು ಬಂದ ಜನಸಾಗರ. ಹುಣ್ಣಿಮೆ ದಿನದಂದು ಈ ದೇವಾಲಯದಲ್ಲಿ ಜಾತ್ರೆ ನಡೆಯುತ್ತಿದೆಯೇನೋ ಎಂಬ ರೀತಿಯಲ್ಲಿ ದೃಶ್ಯಗಳು ಕಾಣಬಹುದು. ಇದಕ್ಕೆಲ್ಲ ಕಾರಣ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮನ ಮಹಿಮೆ. ಈ ದೇವಾಲಯಕ್ಕೆ ಆಗಮಿಸಿದ್ದ ಭಕ್ತಾದಿಗಳು ಮೊದಲಿಗೆ ಗಣಪತಿಗೆ ಪೂಜೆ ಸಲ್ಲಿಸಿ ನಂತರ ಮುನೇಶ್ವರ ಹಾಗೂ ಮಹಾಕಾಳಿ ದೇವರಿಗೆ ನಮಸ್ಕರಿಸಿ ನಂತರ ಕಾಟೇರಮ್ಮ ದೇವಿಗೆ ಪೂಜೆ ಸಲ್ಲಿಸುವುದು ಪದ್ಧತಿ. ಭಕ್ತಾದಿಗಳ ಕಷ್ಟಗಳನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ದೇವಾಲಯದಲ್ಲಿ ಪೂರ್ಣಫಲ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಕಾಟೇರಮ್ಮ ದೇವಿಗೆ ನಮಸ್ಕರಿಸಿ ಜೋಡಿ ಆಲದ ಮರಕ್ಕೆ ಪೂರ್ಣಫಲ ತೆಂಗಿನಕಾಯಿಯನ್ನ ಕಟ್ಟುವುದು ಈ ಕ್ಷೇತ್ರದಲ್ಲಿ ಪದ್ಧತಿಯಾಗಿದೆ.
ಒಬ್ಬೊಬ್ಬರು ಹೇಳ್ಬೇಕಾ ತಾಯಿ?
ದೇವಾಲಯದಲ್ಲಿ ಹುಣ್ಣಿಮೆ ದಿನದಂದು ಕಾಟೇರಮ್ಮ ತಾಯಿಯ ವಾಗ್ದಾನ ಕೇಳುವುದು ಹಾಗೂ ಮೊರೆ ಉತ್ಸವ ದೇವರನ್ನ ತಲೆಯ ಮೇಲೆ ಇಟ್ಟು ನೀರು ಹಾಕುವುದು ಹಾಕುವುದರಿಂದ ಹಾಗೂ ನಿಂಬೆಹಣ್ಣು ಕಟ್ ಮಾಡುವುದು, ನಂತರ ನೀರಿಗೆ ಅರಿಶಿನ ಮತ್ತು ಕುಂಕುಮ ಮಿಶ್ರಣ ಮಾಡಿ ನೀರನ್ನು ಭಕ್ತರ ತಲೆಯ ಮೇಲೆ ಹಾಕಿಸಿಕೊಳ್ಳುವುದರಿಂದ ನಿಮಗೆ ಎಂತಹ ಕಷ್ಟಗಳೇ ಇರಲಿ ಹಾಗೂ ನೂರಕ್ಕೆ ನೂರರಷ್ಟು ಪರಿಹಾರವಾಗುವುದು ಖಚಿತ. ಇನ್ನು ಎರಡು ವರ್ಷಗಳಲ್ಲಿ ವಿಶ್ವವೇ ನೋಡುವಂತಹ ಇನ್ನೂರ ಐವತ್ತೆರಡು ಅಡಿ ಬೃಹತ್ ಪ್ರತ್ಯಂಗಿರಿ ದೇವಿಯ ವಿಗ್ರಹವು ತಲೆ ಎತ್ತಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರವು ದೊಡ್ಡ ಮಟ್ಟದಲ್ಲಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ವರದಿ ಲೋಕೇಶ್ ಶಿಡ್ಲಘಟ್ಟ.
ಮುಂದೆ ಮುಂದೆ.
ಕೈ ಇಳ್ಸ, ಕೈ ಇಳ್ಸ, ಕೈ ಇಳ್ಸ ಸುರೇಶ.